ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಈ ಘಟನೆ ನಡೆದದ್ದು ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದ ಸಮಯದಲ್ಲಿ. ಆಗ ನನಗೆ 14 ವರ್ಷ. ನನ್ನ ಫ್ಯಾಮಿಲಿಯಲ್ಲಿ ನಾನು, ನನ್ನ ತಂದೆ, ತಾಯಿ ಮತ್ತು ನನ್ನ ತಂಗಿ. ನನ್ನ ತಂದೆ ಸರ್ಕಾರಿ ಕೆಲಸದಲ್ಲಿದ್ದ ಕಾರಣ ನಾವು ಸರ್ಕಾರಿ ಕ್ವಾರ್ಟರ್ಸ್ನಲ್ಲಿ ವಾಸಿಸುತ್ತಿದ್ದೆವು. ನನ್ನ ತಂದೆಗೆ ಬಡ್ತಿ ಬಂದಾಗ ನಾವು ಆ ಕಾಲೋನಿಯಲ್ಲಿ ದೊಡ್ಡ ಫ್ಲಾಟ್ ತೆಗೆದುಕೊಂಡೆವು. ಅದರ ನಂತರ ನಾವು ಹೊಸ ಫ್ಲಾಟ್ಗೆ ಮನೆ ಬದಲಾಯಿಸುತ್ತೇವೆ. ಇದರಿಂದ ನನಗೆ ತುಂಬಾ ಸಂತೋಷವಾಯಿತು, ಏಕೆಂದರೆ ನನಗೆ ನನ್ನದೇ ಆದ ಪ್ರತ್ಯೇಕ ಕೋಣೆ ಸಿಗುತ್ತದೆ ಎಂದು ನಾನು ಯೋಚಿಸಿದೆ. ನಾವು ಆ ಮನೆಯಲ್ಲಿ ವಾಸಿಸಲು ಹೋದ ದಿನದಿಂದ ಆ ಮನೆಯಲ್ಲಿ ವಿಚಿತ್ರವಾದ ಅಶಾಂತಿ ನನಗೆ ಕಾಡುತ್ತಿತ್ತು. ಅದು ಏಕೆಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ಆ ಮನೆಯಲ್ಲಿ ನನಗೆ ತಡವಾಗಿ ಮಲಗುವ ಅಭ್ಯಾಸವಾಗಿ ಹೋಗಿತ್ತು. ನಾನು ಟಿವಿಯಲ್ಲಿ ತಡರಾತ್ರಿಯವರೆಗೂ ಹೊಸ ಹೊಸ ಚಲನಚಿತ್ರವನ್ನು ನೋಡುತ್ತಿದ್ದೆ. ಆದರೆ ನನ್ನ ತಾಯಿ, ತಂದೆ ಮತ್ತು ಸಹೋದರಿ ಇನ್ನೊಂದು ಕೋಣೆಯಲ್ಲಿ ಬೇಗನೆ ಮಲಗುತ್ತಿದ್ದರು. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಒಂದು ರಾತ್ರಿ ನಾನು ನನ್ನ ಹಾಸಿಗೆಯ ಮೇಲೆ ಕುಳಿತು ಚಲನಚಿತ್ರವನ್ನು ನೋಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ನನ್ನ ಕೋಣೆಯ ಹೊರಗೆ ಯಾರೋ ನಿಂತಿರುವಂತೆ ಅನ್ನಿಸುತ್ತದೆ. ಯಾರೋ ಒಬ್ಬರು ನೀರು ಕುಡಿಯಲು ಎದ್ದಿರಬೇಕು ಎಂದು ನಾನು ಭಾವಿಸಿದೆ. ಹಾಗಾಗಿ ನಾನು ಆ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಆದರೆ ನಾನು ಟಿವಿಯ ವಾಲ್ಯೂಮ್ ಅನ್ನು ಸ್ವಲ್ಪ ಕಡಿಮೆ ಮಾಡಿದೆ. ಆದರೆ ಟಿವಿ ವಾಲ್ಯೂಮ್ ಕಡಿಮೆ ಮಾಡಿದ 4-5 ನಿಮಿಷಗಳ ನಂತರ ಒಂದು ಧ್ವನಿ ಬರಲು ಪ್ರಾರಂಭಿಸುತ್ತದೆ. ಆ ಶಬ್ದವು ಒಬ್ಬಳು ಹೆಂಗಸಿನ ಗೆಜ್ಜೆಯ ಶಬ್ದದಂತೆ ಕೇಳಿಸುತ್ತಿತ್ತು. ನಾನು ಟಿವಿಯನ್ನು ಸಂಪೂರ್ಣವಾಗಿ ಸ್ವಿಚ್ ಆಫ್ ಮಾಡಿದೆ. ಆದರೆ ಹೊರಗಿನಿಂದ ಅದೇ ಶಬ್ದ ಮತ್ತೆ ನನಗೆ ಕೇಳಿಸಿತು. ಆದರೆ ಈ ಬಾರಿ ಆ ಸದ್ದು ಕೇಳಿ ಭಯದಿಂದ ನನ್ನ ದೇಹ ನಡುಗತೊಡಗಿತು. ಆ ಸದ್ದು ಮತ್ತೆ 4-5 ಸೆಕೆಂಡುಗಳ ಕಾಲ ಕೇಳಿಸುತ್ತದೆ. ನಂತರ ಅದು ನಿಂತಿತು ಮತ್ತು ನಂತರ 3-4 ನಿಮಿಷಗಳ ನಂತರ ಮತ್ತೆ ಆ ಶಬ್ದ ಕೇಳಲು ಪ್ರಾರಂಭಿಸಿತು. ಭಾರವಾದ ಕಾಲ್ಗೆಜ್ಜೆ ಹಾಕಿಕೊಂಡು ನಡೆಯುತ್ತಿರುವಂತೆ. ಇದರಿಂದಾಗಿ ಬಹಳಷ್ಟು ಹೆದರಿದ್ದ ನಾನು ಅಪ್ಪ ಅಮ್ಮನ ಬಳಿ ಹೋಗಿ ನನ್ನ ಜೊತೆ ನಡೆದಿದ್ದ ಘಟನೆಯನ್ನು ಹೇಳಬೇಕು ಎಂದುಕೊಂಡೆ. ನಂತರ ಧೈರ್ಯ ತಂದುಕೊಂಡು ಬಾಗಿಲು ತೆರೆದಾಗ ತಟ್ಟನೆ ಅದೇ ಗೆಜ್ಜೆ ಸದ್ದು ಕೇಳಿಸಿತು. ಆದರೆ ಈ ಬಾರಿ ಆ ಧ್ವನಿ ನನ್ನೆದುರು ಬರುತ್ತಿದ್ದು ನವ ವಿವಾಹಿತೆಯೊಬ್ಬಳು ನನ್ನೆಡೆಗೆ ಬರುತ್ತಿರುವಂತೆ ತೋರುತ್ತಿತ್ತು. ಆದರೆ ಬರೀ ಸದ್ದು ಬರುತ್ತಿತ್ತು, ಮುಂದೆ ಯಾರೂ ಕಾಣಿಸುತ್ತಿರಲಿಲ್ಲ. ಆದರೆ ಆ ಗೆಜ್ಜೆ ಸದ್ದು ಬಹಳ ಸ್ಪಷ್ಟವಾಗಿ ಕೇಳುತ್ತಿತ್ತು. ನನ್ನ ತಾಯಿ ಮತ್ತು ತಂದೆಯನ್ನು ಎಚ್ಚರಗೊಳಿಸಿದೆ ಮತ್ತು ಅವರಿಗೆ ನನ್ನ ಜೊತೆ ನಡೆದ ಘಟನೆಯನ್ನು ಸಂಪೂರ್ಣವಾಗಿ ಹೇಳಿದೆ. ಆದರೆ ನನ್ನ ತಂದೆ ಇದನ್ನು ಒಪ್ಪಿಕೊಳ್ಳಲು ಸಿದ್ಧರಿರಲಿಲ್ಲ. ಇಷ್ಟೆಲ್ಲ ಅವರ ಬಳಿ ಹೇಳಿದರೂ ಏನೂ ಆಗಿಲ್ಲ ಎನ್ನುವಂತೆ ನಿಶ್ಚಿಂತೆಯಿಂದ ಅವರು ಮತ್ತೆ ಮಲಗಿದರು. ಮತ್ತು ನಾನು ಹೇಳಿದ ವಿಷಯದ ಬಗ್ಗೆ ಯಾರೂ ಹೆಚ್ಚು ಗಮನ ಹರಿಸಲಿಲ್ಲ.
ಆದರೆ ಭಯಗೊಂಡಿದ್ದ ನಾನು ಮರಳಿ ನನ್ನ ಕೋಣೆಗೆ ಹೋಗದೆ ಆ ದಿನ ಹೆತ್ತವರೊಂದಿಗೆ ಅವರ ಕೋಣೆಯಲ್ಲಿ ಮಲಗಿದೆ. ಮತ್ತು ಹೀಗೆ 3-4 ದಿನಗಳು ಕಳೆಯಿತು. ಆದರೆ ಒಂದು ರಾತ್ರಿ ಮತ್ತೆ ಅದೇ ಗೆಜ್ಜೆ ಸದ್ದು ಕೇಳಿಸತೊಡಗಿತು. ಅಷ್ಟರಲ್ಲಾಗಲೇ ನಾನು ಆ ಧ್ವನಿಗೆ ಒಗ್ಗಿಕೊಂಡಿದ್ದೆ. ಆ ಧ್ವನಿ ಯಾವಾಗ ಬರುತ್ತದೆ ಎಂದು ನಿಗದಿತ ಸಮಯ ಇರಲಿಲ್ಲ. ಕೆಲವೊಮ್ಮೆ ಅದು 10 ಅಥವಾ 10:30ಕ್ಕೆ ಬರುತ್ತಿತ್ತು. ಆದರೆ ಅದಾಗಲೇ ನನಗೆ ಒಂದು ವಿಷಯ ಖಚಿತವಾಗಿತ್ತು, ಆ ಧ್ವನಿ ನನಗೆ ಮಾತ್ರ ಕೇಳಿಸುತ್ತದೆ, ಬೇರೆ ಯಾರಿಗೂ ಕೇಳುವುದಿಲ್ಲ ಎಂದು. ಕೆಲವೊಮ್ಮೆ ಆ ಧ್ವನಿ ನನ್ನನ್ನು ತುಂಬಾ ಹೆದರಿಸುತ್ತಿತ್ತು. ದಿನ ಹೀಗೆ ನಡೆಯುತ್ತಿತ್ತು. ಹೀಗೆ ನಡೆಯುತ್ತಿರಬೇಕಾದರೆ 8-9 ತಿಂಗಳ ನಂತರ ನಮಗೆ ಹೊಸ ಫ್ಲಾಟ್ ಸಿಕ್ಕಿತು ಮತ್ತು ನಾವು ಅಲ್ಲಿಗೆ ಶಿಫ್ಟ್ ಆದೆವು. ನಾವಿದ್ದ ಅದೇ ಫ್ಲಾಟ್ನಲ್ಲಿ ವಾಸಿಸಲು ಬಂದ ಹೊಸ ಜನರು ನಮಗೆ ತಿಳಿದಿರುವ ಜನರು. ಅವರ ಮಗ ನನಗೆ ತುಂಬಾ ಒಳ್ಳೆಯ ಸ್ನೇಹಿತ ಮತ್ತು ಅವರ ಕುಟುಂಬ ಸಾಕಷ್ಟು ದೊಡ್ಡದಾಗಿತ್ತು. ಒಂದು ದಿನ ಆ ಫ್ಲಾಟ್ನಲ್ಲಿ ವಾಸಿಸುತ್ತಿದ್ದ ಒಬ್ಬ ವ್ಯಕ್ತಿ ನಮ್ಮ ಮನೆಗೆ ಬಂದು ನಮಗೆ ಕೆಲವೊಮ್ಮೆ ನಾವು ವಾಸಿಸುತ್ತಿರುವ ಫ್ಲಾಟ್ನಲ್ಲಿ ಒಂದು ರೀತಿಯ ವಿಚಿತ್ರ ಗೆಜ್ಜೆ ಶಬ್ದ ಕೇಳಿಸುತ್ತದೆ, ನೀವು ವಾಸಿಸುತ್ತಿರುವಾಗ ಆ ಗೆಜ್ಜೆ ಸದ್ದು ನಿಮಗೂ ಕೇಳಿಸುತ್ತಿತ್ತೇ ಎಂದು ಕೇಳಿದರು. ಈ ಮಾತನ್ನು ಕೇಳಿದ ತಕ್ಷಣ ಇದು ನನ್ನ ಭ್ರಮೆಯಲ್ಲ ಎಂದು ನನಗೆ ಸಂಪೂರ್ಣವಾಗಿ ಖಾತ್ರಿಯಾಯಿತು. ಆ ವ್ಯಕ್ತಿಯ ಇಡೀ ಕುಟುಂಬಕ್ಕೆ ಆ ಧ್ವನಿ ಕೇಳಿಸುತ್ತಿತ್ತಂತೆ. ಅವರು ಹೇಳಿದ ಮಾತನ್ನು ಕೇಳಿ ಕೊನೆಗೂ ನನ್ನ ತಂದೆ ತಾಯಿಗೆ ನಾನು ಹೇಳುತ್ತಿದ್ದುದು ಸುಳ್ಳಲ್ಲ ಎಂದು ಮನವರಿಕೆ ಆಯಿತು. ಇದಾದ ಬಳಿಕ ನಾವು ವಾಸಿಸುತ್ತಿದ್ದ ಹಳೆ ಫ್ಲಾಟ್ನಲ್ಲಿ ಗೆಜ್ಜೆ ಸದ್ದಿನಿಂದ ಭಯಗೊಂಡಿದ್ದ ಆ ಫ್ಯಾಮಿಲಿ ತಮ್ಮ ಮನೆಯಲ್ಲಿ ಒಂದು ಪೂಜೆಯನ್ನು ಏರ್ಪಡಿಸಿದ್ದರು. ಆ ಪೂಜೆಗೆ ನಮ್ಮೆಲ್ಲರನ್ನೂ ಕರೆದಿದ್ದರು. ನಾವೆಲ್ಲರೂ ಹೋಗಿದ್ದೆವು. ಆಗ ನಮಗೆ ತಿಳಿಯುತ್ತದೆ ಆ ಮನೆಯಲ್ಲಿ ಒಂದಲ್ಲ 5-6 ಆತ್ಮಗಳು ವಾಸಿಸುತ್ತಿದ್ದವು ಎಂದು. ಆ ಘಟನೆ ನಡೆದು ಇಂದಿಗೆ 14 ವರ್ಷಗಳು ಕಳೆದಿವೆ ಮತ್ತು ಈಗ ನಾನು ಬೆಳೆದು ದೊಡ್ಡವನಾಗಿದ್ದೇನೆ. ಆದರೆ ಇಂದಿಗೂ ಆ ಫ್ಲಾಟ್ನಲ್ಲಿ ಆ ಗೆಜ್ಜೆ ಸದ್ದು ಕೇಳುತ್ತಿದೆಯೋ ಇಲ್ಲವೋ ಎಂದು ನನಗೆ ಗೊತ್ತಿಲ್ಲ. ಆದರೆ ಇಂದಿಗೂ ಆ ಧ್ವನಿಯ ಬಗ್ಗೆ ಯೋಚಿಸಿದಾಗ ನನ್ನ ಮನದಲ್ಲಿ ಒಂದು ವಿಚಿತ್ರ ಭಯ ಕಾಡತೊಡಗುತ್ತದೆ. ದೇವರ ದಯೆಯಿಂದ ಇಂದು ಎಲ್ಲವೂ ಚೆನ್ನಾಗಿದೆ.